ಹುಲಿ ಸಿಗಲಿಲ್ಲ.
ಹಾ, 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 ಹಾ.
ಅವಾಗ ರಾಜ ಅಂದ, ನೀ ಬಂದೂಕ್ ತಗೊಂಡು ಮನೆಗೆ ನಡಿ.
ಇವತ್ತರ ಬ್ಯಾಟ್ ಸಿಗಂಗಿಲ್ಲ.
ಇಲ್ಲಿ ಭೀಮಾ ನದಿ ಹೊಳಿ ಅದ, ನಾ ನೀರು ಕುಡಿದು ಬರ್ತೇನೆ ಅಂದಿವ.
ಹಾ, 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 ಹಾ.
ಮಂತ್ರಿ ಬಂದೂಕ್ ತಗೊಂಡು ಮುಂದೋದ, ರಾಜ ಹೊಳ್ಯಾಗ ಇಳದ.
ಹೌದು.
ಹೋಗಿ ಕೈಕಾಲು ಮುಖ ತೊಳ್ಕೊಂಡ, ನೀರು ಕುಡಿದು ಮ್ಯಾಲ ಬರ್ತಿದ್ದ, ಹುಲಿ ಎದುರಿಗೆ ಬತ್ರಿ.
ಹಾ, ಮ್ಯಾಲ ದಡಿ ಏರಿ.
ಅವಾಗ ಏನಂತಾನ ರಾಜ, ಏ ನನ್ ಕಡೆ ಬರಬೇಡ.
ಹುಲಿಯಪ್ಪ,
ಹಾ. ನನ್ ಹಂತಲಿ ಬಂದೂಕ್ ಐತಿ.
ಜೋಡ್ ಬಾರಿನ ಬಂದೂಕ್ ಐತಿ.
ನಿನಗ ಗುಂಡ ಹಾಕಿ ಹೊಡಿತೀನು.
ನನ್ ಕಡೆ ಬರಬೇಡ.
ಆ ಹುಲಿ ಕೇಳ್ತದ್ರಿ.
ಅದ್ಯಾಕೆ ಬಿಟ್ಟಿತ್ರಿ?
ಹಂಗೆ ಬರ್ಲಾತ್ತದು.
ಹಾ, ಹಾ, ಹಾ.
ಅವಾಗ ಹೇಳ್ತಾನ ರಾಜ, ಏ, ಸುಳ್ಳು ಹೇಳ್ದಂಗ ಆಗ್ಯದ ಇದು ನೋಡಿ ಬಂದೂಕ್ ಲೈಸೆನ್ಸ್.
ಹಾ, ಹಾ. ಜೋಡ್ ಬಾರಕಿನ್ ಬಂದೂಕಿನ್ ಲೈಸೆನ್ಸ್ ಇದು, ಲೈಸೆನ್ಸ್.
ಲೈಸೆನ್ಸ್‌ಕ ಹುಲಿ ಅಂಜುತ್ತದೇನ್ರಿ ದೈವ?
ಹಾ, ಲೈಸೆನ್ಸ್ ಹುಲಿ ಅಂಜ್ತದ?
ಲೈಸೆನ್ಸ್ ಹುಲಿ ಅಂಜ್ತದ.
ಹೌದು. ಹಾ.
ತಮ್ಮ, ನೀ ಹಣಮಪ್ಪರೇ ಅನ್ನು.
ಹೌದು.
ನೀ ಹಣಮ್ಯಾನು ಅನ್ನು, ನನಗೆ ಸಿಟ್ಟು ಬರುದಿಲ್ಲ, ನಗು ಬರ್ತದೆ ನನಗೆ.
ಹೌದು, ಹೌದು.
ನಿನ್ನ ಹಂತಲಿ ಗುರು ಮಂತ್ರ ಅನ್ನತಕ್ಕಂಥ ಗುಂಡಿತ್ತು, ಹಾಕಿ ಸೊನ್ಯಾಳ ಹುಲಿಗೆ ಹೊಡಿ.
ಹೊಡಿ, ಜಾಗದ ಮೇಲೆ ಹೊಡಿ, ಹೊಡಿ.
ಇಲ್ಲ ಅಂದ್ರ ಒಂಬರ್ಜ ರೇವಣ ಸಿದ್ಧನ ಮಠದಾಗ ನಿನ್ನ ಎಲ್ಲವ ತೊಗಲ ತಿಂದು ಒಗದು ಹುಲಿ ಸೊನ್ಯಾಳಕ್ಕೆ ಹೋಗ್ತಾಳೆ, ಹುಷಾರ್ಲಿ ಹಾಡು.
ಏನ್ ಹುಡಿರಿ ಆಟ?
ಬಿಡ್ತಾರೆ, ಏ ಹನುಮಪ್ಪ, ಏ ತಿರುಮಪ್ಪ, ಅಲ್ಲ, ಪರಿಸ್ಥಿತಿ ವಾದದ ಲೆಕ್ಕ ಹಾಕಲತ್ತಿದಿ.
ಏ ಹನುಮಪ್ಪ,
ಏ, ಇವ ಬಾಳ ಹೇಳುದು ಇಷ್ಟಕ್ಕೆ ನಾವು.
ಪರಿಸ್ಥಿತಿ ಅವ.
ಇವ ಬಾಳ ಅನುಭವ ಮಾಡ್ಕೊಂಡ ನಮ್ಮ ಸಿದ್ಧ.
ಆ ಪರಿಸ್ಥಿತಿ ಇದು.
ಅಮೃತಬಾಯಿ ನಿತ್ತಳು ಎಲ್ಲಿ?
ಹಾ, ಹಾ.
ಬಾರಾಮತ್ಯಾಗ.
ಹೌದು.
ಏಳು ತಲೆ ಗುರುವ ಸೊನಾರಿ ಗ್ರಾಮದೊಳಗ ನಿತ್ತ.
ಹಾ, ಹಾ, ಹಾ.
ಸ್ವಾಮರಾಯ ಬಿಲ್ಲಾಳ ಗುಡದಾಗ ದುಃಖ ಮಾಡದ.
ಹೌದು.
ಇವರಿಗೆ ಮನಸ್ಥಿತಿ ಇತ್ತ ಇಲ್ಲ, ಇಂಥ ಪರಿಸ್ಥಿತಿ ಬಂದೈತೆ ಅಂತ ಹೇಳಿ ಸಭಾದಾಗ ಹೇಳಿದಿ.
ಹಾ, ಹಾ.
ಸಭಾ ಶಾಣ್ಯಾದ, ನಿಂದು ಎಷ್ಟು ವಿಷಯ ಆತ ನೀ ಬೆಳೆಸು. ಅವರಿಗೆ ಪರಿಸ್ಥಿತಿ ಬಂದಿತ್ತು, ಮನಸ್ಥಿತಿ ಬಾರಾಮತಿ ಗೌಡ್ರು ಸುದ್ದಿತ್ತ ಅಂತ ಹೇಳಿ ಜಗತ್ತಿನೊಳಗೆ ಸೂರ್ಯ ಚಂದ್ರ ನೆಲವನ್ನು ಗಂಗೆ ಹರುವರೆಗೆ ರುದ್ರಗಟ್ಟಿ ಮೇಲೆ ನುಡಿ ಮಾಡುವಂತ ಹೈಕೈತಿ.
ಏನಿದು ಪರಿಸ್ಥಿತಿ?
ಪರಿಸ್ಥಿತಿ ಅದಕ್ಕಾಗಿ ನಿನಗೆ ಹೇಳಿ, ನಿನ್ನ ಪರಿಸ್ಥಿತಿ ಮೆಟ್ಟ ಮ್ಯಾಲೆ ನಿತ್ಯ ಇವತ್ತಿನ ಹೋಗವದನ್ನ ಹೇಳೀನಿ. ಇನ್ನ ಮುಂದೈತೆ ಹೇಳುದು.